ಈಶಾ, ಕಿತ್ಕೊ ಹೋಗಪ್ಪ.
ಬೇಡ ಕಣೋ, ಹೊಡಿತೀನಿ ನಿನ್ಗೆ ಏನಾದ್ರೂ ಮಾವಿನಕಾಯಿ ಕಿತ್ರೆ.
ಕೀರ್ತಿ, ಸುಮ್ಮನೆ ಇರಬೇಕು, ಒಳ್ಳೆ ಬುದ್ಧಿ ಕಲಿಬೇಕು ಮಕ್ಕಳು. ಆ ಮಗು ನೋಡು, ಆ ಮಗು ನೋಡ್ ಕಲಿ.
ಡ್ಯಾಡಿ, ಒಬ್ಬರು ನೋಡಿ ಕಲಿಯಂತದ್ದು ನನಗೇನು ಬಂದಿಲ್ಲ, ನನಗೆ ಬುದ್ಧಿ ಚೆನ್ನಾಗೇ ಇದೆ.
ಬಾಯಿ ಮುಚ್ಕೊಂಡಿರ್ಬೇಕು ನೀನು. ನಡಿ ಒಳಗಡೆ.
ಈಶಾ, ಇದ್ದಪ್ಪ.
ಅಜ್ಜಿ, ಕೊಡ್ಬೇಡ ಅಜ್ಜಿ, ಒಂದು ಟೆನ್ ರುಪೀಸ್ ಕೊಡ್ಲಿ.
ಹಾಂ, ಅವ್ನು ಕೊಟ್ಟಿರೋದಾಗೆ ಜೀವನ ಮಾಡ್ತಾ ಇರೋದು. ಲೈ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಹಾಂ, ಹಣ್ಣು ಹಂಪ್ಲು ಮಾರಕ್ಕೆಲ್ಲ ನಾವು ಹಾಕೊಂಡಿರೋದು. ಏನು ತೋಟದ ತೋಟಕ್ಕೆ ಹಾಕಿಲ್ಲ ಮಾರಕ್ಕ, ಇರೋದೊಂದು ಎರಡು ಗಿಡ. ಬಾಯಿ ಮುಚ್ಕೊಂಡಿರೋ. ಆ ಮಗು ಯಾವಾಗ ಬರ್ತಾನೆ? ನೀನು ನಿನ್ನೆ ಮನೆ ಬಂದಿರೋಳು ನೀನು, ಅವ್ನು ಯಾವಾಗಲೂ ಬರ್ತಾನೆ ನಮ್ಮ ಮನೆ ಹತ್ರಕ್ಕ.
ಅಜ್ಜಿ, ರತ್ನ ಅಜ್ಜಿ, ಬೇರೆ ನಾನು ಕಾಚು ಹಾಕೊಂಬನ್ನ ಈಗ ನಾನು ಓದ್ತೀನಿ.
ಏ ಇಂದಳ ನೀನ, ಇಂದ. ಅವಳ ಕತೆ ಏನು ಕಟ್ಕೊಂತೀಯ ನಿಂದ ನೀನು?
ಏ, ತಗೊಂಬೇಡ್ವಾ, ತಗೊಂಬೇಡ ನೀನು.
ಲೈ ಲೇ ಸುಪನಾತಿ ಸೂರ್ಪನಕ್ಕೆ ಬಾಯಿ ಮುಚ್ಕೊಂಡಿರ. ಏನಪ್ಪ ಹೋಗಿದ್ ಕೆಲಸ ಏನಾಯ್ತು?
ಅಮ್ಮ, ನಾಳೆ ಶನಿವಾರ ಭಾನುವಾರ ನಮ್ಮ ಹೆಸ್ರಕ ದಿನ ಚೆನ್ನಾಗದಂತೆ. ಅದು ಬಿಟ್ಟರೆ ಇನ್ನೊಂದು ತಿಂಗಳು ಚೆನ್ನಾಗಿಲ್ಲಂತೆ. ಹೆಂಗಮ್ಮ?
ಅಯ್ಯೋ, ಶನಿವಾರ ಭಾನುವಾರನ ಇರ್ಲಿ ಬಿಡಪ್ಪ, ಇರ್ಲಿ ಬಿಡು. ಯಾಕೆ ಸುಮ್ಮನೆ ತೊಂದರೆ ಅಂತೀಯಾ? ಶನಿವಾರ ಭಾನುವಾರನ ಇರ್ಲಿ ಬಿಡು.
ಹಂಗಾರೆ ಹೋಗಿ ಹೇಳ್ಬಿಟ್ಟು ಬಂದ್ಬಿಡೋಣ ಬಾಮ್ಮ.
ಹ್ಞೂ ಸರಿ ಆಯಿತು, ಹೋಗಿ ಹೇಳ್ಬಿಟ್ಟು ಬರೋಣ ಬಿಡು.
ಅದ್ಯಾರೋ ಅಮ್ಮನಿದ್ಲಲ್ಲ, ಅಮ್ಮನಿಲ್ಲ?
ಅಯ್ಯೋ, ಅದು ಒಂದು ಗಳಿಗೆ ಕೂತ್ಕೊಂಡು ಆ ಕೆಲಸ ಈ ಕೆಲಸ ಅಂತ ಮಾಡ್ತಾ ಇರ್ತದೆ. ಅದೇ ಮಾಡ್ತಾ ಇರ್ಬೇಕು, ಪಾತ್ರೆಗಳನ್ನ ಉಜ್ಜುತ್ತಾ ಇರಬೇಕು. ನಾನು ವರ್ಷದ ಮಲ್ಕಳೆ ಅಂದ್ರೂ ಮಲ್ಕೊಳಲ್ಲ.
ಹ್ಞೂ ಸರಿ, ಹೋಗಿ ಬಂದು ಹೇಳ್ಬಿಟ್ಟು ಬಂದ್ಬಿಡೋಣ ಬಾಮ್ಮ, ಶನಿವಾರ ಭಾನುವಾರನ ಇಲ್ಲೇ.
ಹ್ಞೂ, ಇನ್ನ ಶುಕ್ರವಾರ ಒಳ್ಳೆ ದಿನ, ಚಪ್ರ ಗಿಪ್ರ ಎಲ್ಲ ಹಾಕಕ್ಕೆ ಸರೋತದೆ.
ಮಾವ್, ಏನಕ್ಕಮ್ಮ ಚಪ್ರ ಎಲ್ಲ ಹಾಕೋದು? ಹಾಂ.
ಅಪ್ಪ, ನೀನು ಬಾಯಿ ಮುಚ್ಕೊಂಡಿರಾ? ಏನು ಶಾಸ್ತ್ರಗಳು ಬೇಡನಾ? ನಮ್ಗೆ ಎಷ್ಟು ಚೆನ್ನಾಗಿ ಕೊಳ್ಳಬೇಕಾ ಇರೋದು ನೀನು ಒಬ್ಬನು. ಅವಳು ಯಾವಳನ್ನೋ ಕಟ್ಕೊಂಬಂದೆ, ಅದೆಲ್ಲ ರಿಜಿಸ್ಟ್ರ್ ಮದುವೆ ಅಂತೆ, ಅದೆಲ್ಲೋ ಹ್ಮ್, ಅದೇನೋ ಅದು ಅವಲ್ಲಪ್ಪ. ಅಯ್ಯೋ.
ಚರ್ಚು.
ಹ್ಞೂ, ಅದ್ರಾಗಲ್ಲ ನೀವು ಮದುವೆ ಆಗ್ಬಿಟ್ಟು ಬಂದಿದ್ದೀವ? ಹಾಂ, ನಮ್ಮ ಶಾಸ್ತ್ರಗಳು ಗೊತ್ತಿ, ನೀವೆಲ್ಲ ಮದುವೆ ಆದ್ರೆ ಅಲ್ಲಿ ಮದುವೆ ಆಗಿದ್ದು ಅದೆಲ್ಲ ಬೇಕಾಗಿಲ್ಲ. ಶಾಸ್ತ್ರಗಳು ನಡೆಯಬೇಕು. ಅರ್ಜುನ್ ಶಾಸ್ತ್ರ ಎಲ್ಲ ಇರ್ತದೆ, ಅರ್ಜುನ್ ಶಾಸ್ತ್ರ ಎಲ್ಲ ನಡಿಬೇಕಪ್ಪ. ಆವಾಗಂತೂ ಆಗಿಲ್ಲ, ಇವಾಗನ ಆಗ್ಲಿ.
ಏ, ಎಣ್ಣೆ ಮದ್ವೆಗೆಲ್ಲ ಏನಕ್ಕೆ ಹೋಗಮ್ಮ ಇವೆಲ್ಲನೂ?
ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಇಲ್ಲಿ ಚಪ್ರ ಹಾಕಿ, ಇಲ್ಲಿ ಚಪ್ರದ ಕೆಳಗೆ ಅರ್ಜುನ್ ಶಾಸ್ತ್ರ. ಹಾಂ,
ಅದೇ ನಿನ್ನಿಷ್ಟ ಹಂಗಾದ್ರೆ.
ಅವಳಿಗೆ ಸೀರೆ ತರಬೇಕು, ನಿಂಕ ಬಿಳಿ ಬಟ್ಟೆಗಳು ತರಬೇಕು, ಇನ್ನು ಎಷ್ಟದೆ ತಾಳಿ ತರಬೇಕು.
ಅವೆಲ್ಲ ಏನಕ್ಕಮ್ಮ?
ಲೇ, ನೀನು ಅದೇನೋ ಸರ್ಚಾಗಿ ಹೋಗಿ ಮದುವೆ ಮಾಡ್ಕೊಂಬಂದಂಗೆ ಅಲ್ಲೋ, ನಮ್ಮ ಸಂಪ್ರದಾಯ ಇಲ್ವಾ? ಅವಳು ಯಾವಳ ಒಂದು ಬಿಳಿದೊಂದು ಬೆಡ್ ರೊಗ್ಗೋ ಏನೋ ಹೊತ್ಕೊಂಡಿದ್ಲಲ್ಲ ಅವಳ.
ಅಯ್ಯೋ, ರೊಗ್ಗಲ್ಲಮ್ಮ, ಅದು ಗೌನು ಬಿಳಿದು ಹಂಗೆ.
ಹಾಂ, ಅವರು ಕ್ರಿಸ್ಮಸ್ ಅವರು. ಹ್ಞೂ, ನಮ್ಮ ಶಾಸ್ತ್ರಗಳು ಮಾಡಲ್ಲ, ನಮ್ಮ ಶಾಸ್ತ್ರಗಳು ನಾವು ಮಾಡಬೇಕು.
ಕ್ರಿಸ್ಮಸ್ ಅಲ್ಲಮ್ಮ, ಅವರು ಕ್ರಿಸ್ಟಿಯನ್ನು.
ಯಾತ್ರದೋ ಒಂದು. ಹ್ಞೂ, ಆ ಬಟ್ಟೆಗಳು ಅವಳು ಬಿಳಿ ಬಟ್ಟೆಗಳು ಹಾಕಂತ ಇದ್ದಲ್ಲ, ಒಂದೇನೋ ಅವಳು ಸತ್ತಾಗ ಅವಳಿಗೆ ಹಾಕಿದ್ದಲ್ಲ ಬಿಳಿ ಬಟ್ಟೆಗಳು, ಆ ರೊಗ್ಗಂತದ್ದು, ಅದನ್ನ ಹಾಕ್ಬಿಡ್ತಾನೆ ಅವಳನ್ನ ಮಣ್ಣು ಮಾಡಿದ್ದ.
ಹ್ಞೂ, ಅದು ಗೌನು, ಅದನ್ನ ಹಾಕ್ಬಿಟ್ಟು ಅವ್ರು ಮಣ್ಣು ಮಾಡೋದು.
ಹಾಂ, ಇನ್ನೊಂದೆರಡು ಜೊತೆ ಎತ್ಕೊಂಡಾಗತ್ತೆ, ಎತ್ತನ ಬಿಸಾಕತ್ತ ಗಬ್ಬ ಏನಕ್ಕವ.
ಹ್ಞೂ, ಬಿಸಾಕಿದ್ರೆ ಆಯ್ತು ಬಿಡು.
ಎಲ್ಲ ಎತ್ಕೊಂಡಾಗತ್ತೆ, ಬೆಂಕಕ್ಕಾಕು. ಅವಳು ವಸ್ತುಗಳು ನಮ್ಮ ಮನೆಗೆ ಏನೂ ಇಕ್ಕೊಡ್ದು. ಅವಳು ಅವಳು ಯಾಶನೋ ಭಗವಂತ ದೇವರೇ ಬಲ್ಲ.
ಏನಜ್ಜಿ, ನಮ್ಮ ಮಮ್ಮಿನ ಆ ಥರ ಎಲ್ಲ ಮಾತಾಡ್ತಾ ಇದ್ದೀರಾ ನೀವು?
ಅಯ್ಯೋ, ನಿಮ್ಮ ಮಮ್ಮಿ ಅಲ್ಲೇ, ನಿಮ್ಮ ಮಮ್ಮಿನಲ್ಲ, ಅದ್ಯಾರ ಬ್ಯಾರವ್ರನ್ನ. ಹ್ಞೂ ಇರಪ್ಪ, ಬನ್ನಿ. ಕೈ ಕಾಲು ಮಕ್ಕಳು ಅಷ್ಟು ತೊಳ್ಕೊಂಬತ್ತೀನಿ ಇರು.
ಹೋಗಮ್ಮ, ರೆಡಿ ಆಗ್ಬಿಟ್ಟು ಹೋಗುವ.
ಇಂದಮ್ಮ ಈಶಾ, ಇಂದ ಎತ್ಕೊಂಡು ಹೋಗಿ ಮನ್ಕೋಗು.
ಅತ್ತೆ ತಮ್ಮ.
ಇರ ಬನ್ನಿ, ನೀನು ಹೋಗ, ಎಲ್ಲ ಹೋಗ್ಬಿಟ್ಟು ಹೋಗಿ ನಾವು ಹೋಗುವ, ನಾನು ಅಷ್ಟೊತ್ತು ರೆಡಿ ಆಗ್ತೀನಿ.
ಏಯ್, ಕೊಡ ಇಲ್ಲಿ. ಏಯ್, ಒಳ್ಳೆ ಓಯೆ. ಓಹ್, ಹೆಂಗೆ ಆತಲ್ ನೋಡಿ ಇವಳು. ಇವಾಗ ನಂಗೆ ಗೊತ್ತಿಲ್ಲ ನತ್ತ ಮಜ್ಜಿ ಯಾಕೋ ಹೋಗಂತ. ನೀನ್ ಅವಳೆ, ನಾನೇನ್ ಕೇಳಕ್ಕ? ಕಾಚ್ ಕೊಡಕಂತೆ ಕಾಚು. ಹಾ, ಬೆಂಕಿ ತಾಸ ಬಾಯಿಗೆ ಬಿಟ್ಟಿನ ನೋಕ, ಬಾಯಿ ಮುಚ್ಚ ನಿಂತಾನಕ.
ಈಶಾ, ನೀನು ಹೋಗಮ್ಮ, ಹೋಗು ಪುಟ್ಟ, ಮನೆಗೆ ಹೋಗಿ ನೀನು.
ಇನ್ನೊಂದ್ಸರಿ ಏನಾದ್ರೂ ನಮ್ಮ ಮನೆ ಹತ್ರ ಬಂದ್ರೆ ಬೀಳುತ್ತೀನಿ ಹೋದೆ. ಯವ್ವ, ಎಲ್ಲ ಓಯ್, ನಿಮ್ಮದೆಲ್ಲ ಮನೆ ಇದು. ಹ್ಮ್ ಅಂಕಲ್ ಅದು ಮನೆ ಇದು. ಬಾಯಿ ಮುಚ್ಚಂದ್ ಓಯ್ ಅಲೇ. ಅಜ್ಜಿ ನೋಡಜ್ಜಿ, ಇವನು ಯಾವ ತರ ಮಾತಾಡ್ತಾ ಇದ್ದಾನೆ?
ಅವನು ಹಂಗೆಲ್ಲ ಮಾತಾಡಲ್ಲ, ಅವನು ಒಳ್ಳೆ ಮಗು. ಅವನು ಕೋಪ ಬರ್ಸಿರೋದು ನೀನೇ. ಮಕ್ಕಳು ಮುದ್ದಾಗಿರ್ಬೇಕು. ಏನು ಆ ಪಾಠಕ್ಕೆ ಬೀಳ್ತಾ ಇದೆಯಾ? ನಾನು ನೋಡ್ತಾ ಇದ್ದೀನಿ. ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ.
ಅಜ್ಜಿ, ನನ್ ಕೋಪ ಬರ್ಸ್ಬೇಡ.
ಆ ಕೋಪ ಬಂದು ಹೋಗು, ಉಂಜು ಮಾತಾ ಕುತ್ಕೋ ಹೋಗು. ಈಶಾ, ಹೋಗಮ್ಮ ನಿನ್ ಮನೆಕ.
ನಾನು ಹೋಗ್ತೀನಿ ಓಯ್ ಅಲ್ಲೇ ಓಯ್ ನೀನ. ಹ್ಮ್ ಕೊಬ್ಬು ನಿನಗೆ. ಹ್ಮ್ ನೀನು ತನ್ನ ಹಾಕಿ ಹಾಕಿ ಚಿನ್ನಿ ಚಿನ್ನಿ ನಂಗೆ ಕೊಬ್ಬು ಬಂದಿರ್ತೈತೆ. ಓಯ್ ಓಯ್ ತೀತಿ ತೀತಿ ನೀನು ತಿಡುಕು ತೀತಿ ನೀನು. ಹ್ಮ್ ನಟ ಮಧ್ಯೆ ಇವಳು ಕಿಡಿಕು ಕೀತಿ.
ಅವನಪ್ಪ ಕಿರಿಕು ಕ್ರೀತ್ ಕೀರ್ತಿನಿ ಅವಳ ಹೆಸರು. ಹ್ಞೂ, ಅದು ಹೇಳಕ್ ಬರ್ತು ನಂಕ, ಕಿರಿಕು ಕೀರ್ತಿ. ಹ್ಞೂ, ಅವಳು ಹಂಗೆ ಅವಳು.
ಬೀಳುತ್ತೆ ವದ ನಿಂಗೆ. ವಾ, ಉಂಚೆ ಬಲ್ ತಾತ ಮನೆ ತೀರಿದ್ರೆ ಎಂದಿಡಕ ನಿಂತ. ಹೋಗೋ ನಮ್ಮ ಮನೆ ಹತ್ರಿಂದ ಹೋಗು ಫಸ್ಟ್. ನೀನು ಒಯ್ಯಲ್ಲೇ ಒಯ್ಯ ನೀನ. ಇನ್ನೊಂದ್ಸರಿ ನಮ್ಮ ಮನೆ ಹತ್ರ ಬಾ, ನಿಂಗಿದೆ ಗ್ರಾಚಾರ. ಆ ಬತ್ತೀನಿ. ಏನ್ ಮಚ್ಚೆ ನೀನ? ಏನೇ ಮಚ್ಚೆ ನೀನು? ಏನ್ ಮಾಚೆ ಹೇಳಲೇ? ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇಲ್ದಿರ ಮಾತಾಡ್ತಾ ಇದೀಯಾ? ಒಯ್ಯಲೇ ಬರೀ ಓ. ಏಯ್, ನಂಗೆ ತಲೆ ತುಂಬಾ ಕೂದ್ಲೈತೆ, ನಿನಗಿಲ್ಲ. ನೀನೇ ಬೋಡ. ಬರಿ ನೀನು, ಬರಿ ಬರಿ ಬೊಬ್ಬರ್ಕಾಯಿ, ಬರಿ ಬರಿ ಬೊಬ್ಬರ್ಕಾಯಿ. ಬೀಳ್ಬೇಕು ಇವನ್ಗೆ ಒದೆ. ಬೇಗ ಸ್ಕೂಲ್ಗೆ ಹೋಗ್ಬೇಕು ನಾನು. ಇನ್ನೂ ಟೈಮ್ ಇದೆ ಸ್ಕೂಲ್ಗೆ. ಬೇಗ ಆದ್ರೂ ಬಂದ್ರೆ ಅಂತ ಹೇಳಿದ್ರೆ ಸರ್ ಚೆನ್ನಾಗಿತ್ತಾಯ್ತು. ಅವಳು ಸ್ನೇಹ ನಮ್ಮಮ್ಮ ಜೊತೆಗೆ ಆ ಅಮ್ಮನ್ನ ಕಳ್ಸಿದ್ಲೋ ಇಲ್ಲೋ, ಏನ್ ಕತೆನೋ ಗೊತ್ತಾಗ್ತಾ ಇಲ್ಲಲ್ಲ. ಅವಳು ಸ್ನೇಹ ಅವ್ರ ಊರ ಹೆಸರಾದ್ರೂ ಕೇಳ್ಬೇಕಾಗಿತ್ತು ನಾನು. ಡ್ಯಾಡಿ ನನ್ನನ್ನ ಕರ್ಕೊಂಡು ಹೋಗ್ತಾ ಇದ್ರು. ಬೇಗ ಕಳಿಸ್ಬೇಕು, ಯಾಕಂದ್ರೆ ನಮ್ಮ ಮಮ್ಮಿಗೆ ಅಲ್ಲಿ ಒಬ್ಬರೇ ಬೇಜಾರು.
ತಿಂದು ತಿಂದು ಸಾಕಾಗೋಯ್ತು ಹೋಗಪ್ಪ. ಹ್ಞೂ, ಉಪ್ಪಿಟ್ಕ ಎಣ್ಣೆ ಈರುಳ್ಳಿ ಜಾಸ್ತಿ ಹಾಕಿದ್ನಿ, ಹೆಂಗಿತ್ತೋ ಎಲ್ಲ ತಿನ್ನಾಕ್ಬಿಟ್ಟು ಹೋಗು. ಅರ್ಧ ಕೆ ಜಿ ಉಪ್ಪಿಟ್ಟು. ಅಲ್ಲ, ಅಪ್ಪೆ ಹಾಕ್ರೆ ನನ್ನ ಮಗನು ನೋಡಿ, ಅಂತ ಅಪ್ಪೆ ಹಾಕ್ರೆ ನನ್ನ ಮಗನು. ಅಮ್ಮಮ್ಮ, ಹೊಟ್ಟೆ ತುಂಬ ಐತು ಹೋಗು. ರಾತ್ರಿಗ ಇನ್ನು ಏನನ್ನ ಮಾಡ್ಕೊಂಡು ತಿನ್ಬಿಡ್ಬೇಕು. ಹ್ಞೂ, ಸುಸ್ತಾಗೋಯ್ತು. ಅವ್ರಿವ್ರ ಮನೆ ತಿರುಗಿ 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 ಅದು ಇದು ಕೇಳಿ ಕೇಳಿ ಕೇಳಿ. ಆ ಸುನೀತಿಗ ಇಲ್ಲಿದ್ದಾಗ ಎಷ್ಟು ಸಹಾಯ ಮಾಡಿದ್ದೀನಿ. ಆ ಸುಪನಾತಿ ಇವಾಗ ಅಕ್ಕಿನೂ ಇಲ್ಲ ಹಸಿಟ್ಟು ಇಲ್ಲ ಅಂತ ಹೇಳಲ್ಲ. ಇರಲಿ ಇರಲಿ, ನಮಗೂ ಒಂದು ಟೈಮ್ ಬರ್ತದೆ, ಅವಾಗ ಮಾತಾಡ್ತೀನಿ.
ಚೌಜಮ್ಮನ್ ಕೂತಂದವಳೆ ಪಾಪ. ಕೀರ್ತಿ ಅವಳ ಅಮ್ಮನು ಒಬ್ಬಳೇ ಅವಳೆ. ಚೌಜಮ್ಮನ್ ಜೊತೆ ಕತ್ತೆತ್ವಿ ತಿಂತಾಳೆ.
ಹ್ಮ್ ತಿರ್ಗಾ ಇಬ್ರು ಮಾತಾಡ್ಕೊಂಡು ವಾಪಸ್ ಬಂದ್ಬಿಡ್ತಾರೆ. ಹೇಳು ಕೋಲಕ್ಕೆ ಮತ್ತೀನಿ.
ರಸದ ಸುಧಾರಿಸ್ಕೊಂಡು ಹೋಗಿ ಅಲ್ಲೆಲ್ಲ ಒಂದು ಗಿಣಿ ಹಿಡ್ಕೊಂಬಂದು ಅವ್ನು ಕೊಡಬೇಕು. ಹ್ಞೂ, ಯಾಕೆ ಅವನ ಆಸೆ ನಿರಾಸೆ ಮಾಡೋದು ಪಾಪ.
ನಿಧಾನಕ್ಕೆ ಹೋಗಿ ಹಾಕಿರಕು.
ಅಯ್ಯಪ್ಪ, ಏನು ಇಷ್ಟೊಳಗೆ ಕೆಟ್ಬಿತ್ತು?
ಹ್ಮ್ ತಾತವಿಟ್ಲು ತಾತವಿಟ್ಲು. ಇವಾಗ ಹೂ ಎಕೊಂಬಂದು ಹಾಕಿರ್ತಾರೆ ಮನೆಗಾವೆ. ಚಾವಿ ತಮ್ಮ ನಿಕ್ಕವಲ್ಲ ಹೂವ ಎಕೊಂಬಂದು ಹಾಕಿರ್ತೀನಿ. ಇನ್ನಚ್ಚ ಈ ಕಡೆ ಕೈ ಹಾಕೊಂಬೇಕಲ್ಲ. ಹ್ಮ್ ಕರೆಕ್ಟಾಗಿ ಮುಖನ ಇವಳು. ಹ್ಮ್ ಪಚ್ಚ ಈ ಕೋಳೆ ಹಾಕೊಂಡೋಗಿ ಬಿಚ್ಚಾಬಿತ್ತೀನಪ್ಪ. ಇಲ್ಲ ಅಂದ್ರೆ ನನ್ನ ಒಯ್ಯಾಪಿತಾಳೆ ಅತ್ತೆ. ಈ ಕೋಳೆ ಇಲ್ಲೇ ಹಾಕಿತೀನಿ. ಹ್ಮ್ ಹೂವ ಇಕ್ಕೋಳೆ ಚವಜಮ್ಮನ ಹಾಕೊಂಡ್ ತಿಂತಾರೆ. ಚವಜಮ್ಮ ಬೇಜಾರು ಮಾಡ್ಕೊಂಬಿಡ, ಹೂವ ಇಲ್ಲ. ಹ್ಮ್, ಅದಕ್ಕೆ ಪ್ಯಾಕಿತ್ತು ಹೂವ ಹಾಕಿನಿ, ಬೇಜಾರು ಮಾಡ್ಕೊಂಬಿಡ. ಹ್ಮ್ ಕೀರ್ತಿ ಅವಳ ಅಮ್ಮನು ನೀನು ಇಬ್ರು ಪೆಂಟಾಗ್ಬಿಡೆ, ಪೆಂಟಾಬಿಟ್ಟ ಬಿಡಿನ ಬಂಬರಿ ಇಬ್ರು. ಹ್ಮ್ ಇವಾಗ ಆದಿತ್ಯಂತನ ಕೊಯ್ದು ನಾನು. ಆದಿತ್ಯಂತರು ಆದಿತ್ಯಂತರು ಲೇ ಯಾಕೆ ಆದಿತ್ಯಂತರು ಚಾರ್ಜಮ್ಮನ್ ತತ್ತಾಳ ಬಿಡಿನ್ ಬಾರೋ. ಅಯ್ಯಯ್ಯೋ, ಯಾಕೆ ಏನಾಯ್ತು? ಊಟ ಊಟ ಅಂತ ಎಲ್ಲಾನು ಕೇಳ್ತಾ ಇದ್ಲು, ಊಟ ತಿಕ್ಕಿಲ್ಲ, ಅದಕ್ಕೆ ತತ್ತೋಗ್ತಾಳೆ. ಅದೇ ಅದೇ ಊಟ ಇಲ್ಲಲ್ಲ, ಅದಕ್ಕೆ ತತ್ತೋಗ್ತಾಳೆ. ಎಂತ ಕೆಟ್ಟ ಆಯ್ತು ಅದಕ್ಕೆಂತರು. ಅಯ್ಯೋ ಪಾಪ, ಎಂತ ಕೆಟ್ಟ ಆಯ್ತು. ಹೂವ ಯಾಳೆ ತನ್ನಾಕಿಡೋದು, ನಾಳೆ ತನ್ನಾಕಿದ್ದೀನಿ ಅದಕ್ಕೆಂತರು. ದುಂಡಮಚ್ಚಿ ದುಂಡಮಚ್ಚಿ ಬಿಡಿನ ಬಾ, ಬಿಡಿನ ಬಾ.
ಲೇ ಯಾಕ?
ದುಂಡಮಚ್ಚಿ ಚವಜಮ್ಮನ್ ನೋಡ್ಬಾ.
ಅಯ್ಯೋ, ಇದ್ಯಾಕ?
ನೀವೇ ಎಲ್ಲಾರು ಊಟ ಕೊಡ್ತೀರ ಕೊಡ್ತೀರ, ಚವಜಮ್ಮನ ಚಾಚಾಬಿತ್ತೀನಿ ನೀವು. ಹ್ಞೂ, ಊಟ ಊಟ ಅಂತ ಎಲ್ಲಾನು ಕೇಳ್ತಾ ಇದ್ದಾಳೆ, ಕೊಡ್ತೀರ ಏನಾಯ್ತು?
ಅಯ್ಯೋ ಭಗವಂತ, ಇಷ್ಟೊಂದು ಹೊಟ್ಟೆ ಹಸ್ಕೊಂಡವಳಂತ ನಂಗೆ ದೇವ್ರ ಸತ್ಗ ತಿಳಿದೆ ಸ್ನೇಹಿ. ಅನ್ಯಾಯವಾಗಿ ಹೋಗ್ಬಿಟ್ಲಲ್ಲೇ. ಅಯ್ಯೋ, ಎಷ್ಟು ಹೊಟ್ಟೆ ಹಸ್ಕೊಂಡಿತ್ತು, ಪ್ರಾಣ ಹೋಗುವಂತ ಹೊಟ್ಟೆ ಹಸು ಬಂದದಂದ್ರೆ ಇನ್ನೆಷ್ಟು ಹೊಟ್ಟೆ ಹಸ್ಕೊಂಡಿರ್ಬೇಡ.
ಅಂತದೆ ಅಂತದೆ.
ನನ್ನನ್ನು ಕೇಳಲ್ಲಮ್ಮ, ಅಕ್ಕಿ ಕೊಡು ಹಸಿಟ್ಟು ಕೊಡು ಅಂತ ನಾನು ದುರಾಂಕಾರ ಬಿದ್ದೆ. ಅಯ್ಯೋ ಭಗವಂತ, ಎಂತ ಕೆಲಸ ಮಾಡ್ಬಿಟ್ಟಪ್ಪ.
ಸರೋಜಮ್ಮ ಇವಳೆಲ್ಲಾರು ಹತ್ತಾಳೆ, ನಾನು ಹತ್ತೀನಿ ಅಪ್ಪ. ಹ್ಞೂ, ಇಲ್ಲಾಂದ್ರೆ ನನ್ನ ಮೇಲೆ ನನ್ನ ಬೊಂಬು ತಾತು. ಸರೋಜಮ್ಮ ತತ್ತೋಬಿಟ್ಟ ಅನ್ಯಾಯವಾಗಿ. ಅಯ್ಯಯ್ಯೋ, ಎಂತ ತೆತ್ತ ಆಯಿತಮ್ಮ ಸರೋಜಮ್ಮ. ತತ್ತೋಬಿಟ್ಲು ತತ್ತೋಬಿಟ್ಲು, ಅನ್ಯಾಯವಾಗಿ ತತ್ತೋಬಿಟ್ಲು. ಸರೋಜಿ ಎದ್ದೇಳು ಮಕ್ಕ, ಎದ್ದೇಳು ಎದ್ದೇಳು. ನೀನು ತಡಿ, ನಾವು ತತ್ತ ನೀ ಕೇಳೋಣ ಬಂದು ಚಾಪೆ ತುತ್ಕೊಂಡು. ಎದ್ದೇಳು ಎದ್ದೇಳು ಸರೋಜಿ, ಎದ್ದೇಳೆ ಎದ್ದೇಳು ಎದ್ದೇಳು. ಎಂತ ತೆತ್ತ ಹೋಗಿತ್ತಮ್ಮ, ಎಂತ ತೆತ್ತ ಹೋಗಿತ್ತು. ಎಲ್ಲರೂ ಸೇರ್ಕೊಂಡು ಸರೋಜಮ್ಮನ ತಾತಬಿಟ್ಟಲ್ಲೋ ಅದು.
ಅಕ್ಕ ಯಾಕಕ್ಕ? ಅಯ್ಯೋ ಭಗವಂತ, ಇದ್ಯಾಕಕ್ಕ ಹಿಂಗಳ್ತಾ ಇದೆಯಾ? ಅಕ್ಕ ಯಾಕಕ್ಕ ಸರೋಜ್ ಹಿಂಗ್ ಬಿತ್ತೋಗೊಳೆ?
ನಿನ್ನಿಂದಲೇ ಸರೋಜಮ್ಮನ್ ತತ್ತಾಡೋದಿಲ್ಲ ಅಂತತಿ. ಊಟ ಊಟ ಊಟಾನು ಬೊಗಂದಾಳು ಬೊಗಂದಾಳು, ಯಾರನ ಊಟ ತುತ್ತಿಡೇನೆ? ಊಟನೇ ತುತ್ತಿಲ್ಲ. ಇವಾಗ ಚಾಟಾಬಿಟ್ಟವಳೆ. ನನ್ನ ಪೆಂಡು ಕೀತಿ ಇಲ್ಲ, ಅವಳ ಅಮ್ಮನ ಜೊತೆಗೆ ಒತ್ತಾಬಿತ್ತಲ್ಲ, ಅನ್ಯಾಯವಾಗಿ ಒತ್ತಾಬಿತ್ತಲ್ಲ. ಅದ್ಯಾಳೆ ತೀತಿ? ಅಯ್ಯೋ, ನಾನು ಚೂಟ ಕೇಳಕ ಹೋಯ್ನಲ್ಲ, ಅದಕ್ಕಿಂತಲೂ ಅಲ್ಲಿಗೆ ಬಂದಿಲ್ಲ ತೀತಿ. ಅವಳ ಅಮ್ಮನ ಚಾಟಾಬಿಟ್ಲಂತೆ. ಹ್ಮ್ ಪಾಪ, ಅವಳ ಅಮ್ಮನ ಒಬ್ಳೆ ಅವಳಂತ ಮೇಲೆ ಅದಕ್ಕೆ ಇವಾಗ ಚಾಜಮ್ಮನು ಹೋಗಿ ಅವಳ ಅಮ್ಮನ ಜೊತೆಗೆ ಪೆಂಟ ಬಿಟ್ಟಾಳೆ ಇವಾಗ.
ಎಲ್ಲ ಒಂಚೂರು ಊಟ ಕೊಡಬೇಕಾಗಿತ್ತು ಅಂಬುಜಿ ಅಂತ ಕೆಲಸ ಮಾಡಿಬಿಟ್ರೆ ನಾವು. ಏನೋ ಬುದ್ಧಿ ಕಲಿತಾಳೆ ಬುದ್ಧಿ ಕಲಿತಾಳೆ ಅಂತ ನಾನು ಅನ್ಕೊಂಡ್ರೆ ಹೊಟ್ಟೆ ಹಸುನಿಂದನೇ ಸತ್ತೋಗ್ಬಿಟ್ಟವಳಲ್ಲೇ. ಎಂತ ಕೆಲಸ ಐತೆ ಅಂಬುಜಿ?
ಅಕ್ಕ, ದೇವರಣಗೂ ಸತ್ತೋಗಳಂತೇನೆ.
ಏನೋ ರಾತ್ರಿಯಿಂದ ಊಟ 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 ಅಂತ ಬಡ್ಕೊಂತ ಇದ್ಲು, ಏನೂ ಇಲ್ಲ ಮನೆಗಂತ. ಎಷ್ಟು ಹೊಟ್ಟೆ ಹಸಿತೋ ಮಗು ಕೈ, ಏನು ಕತೆನೋ. ಅಯ್ಯೋ ಭಗವಂತ, ಎಂತ ಕೆಲಸ ಆಗೋಯ್ತಪ್ಪ. ಸರೋಜಿ ಬುದ್ಧಿ ಕಲೀಲಿ ಅಂತ ಬಿಟ್ರೆ ನಾನು ಇನ್ನೇನು ಮಾಡಿಲ್ಲ ಕವಳ್ಕ. ಬುದ್ಧಿ ಕಲಿತಾಳೇನೋ, ಎಲ್ಲ ಜೊತೆಗೂ ಚೆನ್ನಾಗಿರ್ತಾಳೇನೋ ಅಂತ ನಾನು ಅನ್ಕೊಂಡ್ರೆ ಈ ಮುಂಡು ಮುಂದೆ ಈ ಕಾಟ ಕೊಡ್ತಾಳಲ್ಲಕ್ಕ. ಇವಳು ಹೊಟ್ಟೆ ಉದ್ದಾಗ ಹೇಳಕ್ಕೆ ಇವಳಿಂದ ನೆಮ್ಮದಿನೇ ಇಲ್ಲ.
ತಟಾಬಿಟ್ಲು ಚಾಜಮ್ಮನ್ ತಟಾಬಿಟ್ಲು. ಭೂಲೋಕ ಬಿಟ್ಟು ಕೈಲಾಸ ತೇಳಿಕೊಂಡಳು ನಮ್ಮ ಸರೋಜಮ್ಮ. ಭೂಲೋಕ ಬಿಟ್ಟು ಕೈಲಾಸ ತೇಳಿಕೊಂಡಳು, ಮರಳಿ ಬಾರದೂಡಿಗೆ ನಿನ್ನ ಪಯಣ, ನಿನ್ನ ಪಯಣ.
ಮುಂದುವರಿಯುವುದು.